ನಮಸ್ಕಾರ ಸ್ನೇಹಿತರೆ, Akshaya creationsಗೆ ಸ್ವಾಗತ. ಎಂದಿನಂತೆ ಇವತ್ತು ನಾನೊಂದು ತಿಂಡಿಯನ್ನು ಮಾಡೋದು ತೋರ್ಸೋಕೆ ಬಂದಿದ್ದೀನಿ. ಏನಂತಂದು ಹೇಳಿದ್ರೆ ಅವಲಕ್ಕಿ ಬಾತ್. ಅವಲಕ್ಕಿ ಬಾತನ್ನು ಈಸಿಯಾಗಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇವತ್ತು ನಾನು ಬೆಳಗಿನ ತಿಂಡಿಗೆ ಇದನ್ನೇ ಮಾಡಿದ್ದೀನಿ. ಸೊ ಹಾಗಾಗಿ ಅದನ್ನು ವೀಡಿಯೋನ ನಿಮ್ಗೆ ಹಾಕೋಣ ಅಂತ ಅನ್ನಿಸ್ತು, ಅದಕ್ಕೆ ತೋರಿಸ್ತಾ ಇದ್ದೀನಿ. ಒಂದು ದೊಡ್ಡ ಬಾಣಲೆಯಲ್ಲಿ ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸಾಸಿವೆ ಹಾಕ್ಕೊಂಡೆ, ಒಂದು ಸ್ಪೂನ್ ಜೀರಿಗೆ ಹಾಕ್ಕೊಂಡೆ. ಇದೆರಡು ಲೈಟ್ ಬ್ರೌನ್ ಆದಮೇಲೆ ಇದಕ್ಕೆ ನಾವು ಈರುಳ್ಳಿ, ಟೊಮೆಟೊ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ನೋಡಿ, ಹಸಿರು ಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾಲ್ಕು ನಾಲ್ಕರಿಂದ ಐದು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಅಷ್ಟೇ ಅಳತೆ ಸಾಕು. ಖಾರ ಇರುತ್ತೆ. ನಾನು ಐದು ಮೆಣಸಿನ್ಕಾಯಿ ಹೆಚ್ಕೊಂಡಿದ್ದೀನಿ. ಇದು ಐದರಿಂದ ಆರು ಜನ ತಿನ್ನುವಂತಹ ತಿಂಡಿ, ಅಷ್ಟು ಅಳತೆಗೆ ಮಾಡ್ಬೋದು. ಬೆಳಗ್ಗಿನ ಸ್ನ್ಯಾಕ್ಸ್, ಬೆಳಗ್ಗಿನ ತಿಂಡಿಗೆ ಮಾಡ್ಬೋದು ಅಥವಾ ಸಂಜೆ ಸ್ನ್ಯಾಕ್ಸ್ ಕೂಡ ಮಾಡ್ಬೋದು. ನೋಡಿ, ಇದಕ್ಕೆ ನಾನು ಮೂರು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಮೂರು ಈರುಳ್ಳಿನ ಹಾಕ್ತಾಯಿದ್ದೀನಿ. ಇದು ಲೈಟ್ ಬ್ರೌನ್ ಬರೋವರೆಗೂ ಹುರ್ಕೊಳ್ಳೋಣ. ಇದಾದ ನಂತರ ನಾವು ಇದಕ್ಕೆ ಟೊಮೆಟೊನ ಹಾಕ್ಕೊಳ್ಳೋಣ. ಒಂದು ಒಂದು ಸ್ಪೂನು ಅರಿಶಿನವನ್ನು ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಬಾಡಿಸ್ಕೊಂಡು ಗಮ್ ಅಂತ ನೋಡಿ, ಇವಾಗ ನಾನು ಮೂರು ಇದಕ್ಕೆ ಮೂರು ಟೊಮೊಟೊ ಹೆಚ್ಚಿ ಇಟ್ಕೊಂಡಿದ್ದೀನಿ. ಟೊಮೊಟೊ ಕೂಡ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಟೊಮೊಟೊ ಎಲ್ಲ ಚೆನ್ನಾಗಿ ರಸ ಬಿಡಬೇಕು, ಅಲ್ಲಿವರೆಗೆ ಬಾಡಿಸ್ಕೊಳ್ಳೋಣ. ನೀಟಾಗಿ ಬಾಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಅಂದರೆ ಸಿಮ್ಮಲ್ಲಿಟ್ಟು ಒಂದೆರಡು ನಿಮಿಷ ಮುಚ್ಚಳ ಮುಚ್ಚಿ ಬೇಯಿಸ್ಕೊಂಡ್ರು ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದು ರಸ ಬಿಡುತ್ತೆ. ಆವಾಗ ಟೇಸ್ಟ್ ಚೆನ್ನಾಗಾಗತ್ತೆ. ಬಾಡಿಸ್ಕೊಂಡಿದ್ದೀನಿ. ಸ್ನೇಹಿತರೆ, ನನ್ನ ವಿಡಿಯೋಸ್ ನಿಮಗೆ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇದಕ್ಕೆ ನಾನು ಎರಡು ಎಸಳು ಕರಿಬೇವಿನ ಸೊಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ಅದು ಕೂಡ ಟೇಸ್ಟು ಎನ್ಹಾನ್ಸ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ, ಘಮ್ ಅಂತ ಟೇಸ್ಟು, ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಕರಿಬೇವಿನ ಸೊಪ್ಪು ಈ ಚಳಿಗಾಲದಲ್ಲಂತೂ ಉಪಯೋಗಿಸ್ಬೇಕು, ಯಾಕಂದರೆ ಕಬ್ಬಿಣದ ಅಂಶ ಇರುತ್ತೆ ಮತ್ತು ಚರ್ಮ ಕಾಂತಿಯನ್ನು ಕೊಡುತ್ತೆ. ನೋಡಿ, ಅದಕ್ಕೆ ಮುಂಚೆಯೇ ಅರ್ಧ ಗಂಟೆ ನಾನು ಅವಲಕ್ಕಿನ ತೊಳೆದ್ಬಿಟ್ಟು ಅರ್ಧ ಗಂಟೆ ಮುಂಚೆ ನೆನೆಸಿಟ್ಕೊಂಡಿದ್ದೆ, ತೊಳೆದು ಬಿಟ್ಟಿಟ್ಟಿದ್ದೀನಿ. ನೋಡಿ, ಉದುದ್ರಾಗಿ ಆಗಿದೆ, ಅದು ಚೆನ್ನಾಗೆಲ್ಲ ನೆಂದು ಹದವಾಗಿ ಉದುದ್ರಾಗಿದೆ. ಇದನ್ನು ನಾನು ಈಗ ಒಗ್ಗರಣೆ ಮಾಡ್ಕೊಂಡಿರೋದಕ್ಕೆ ಇದನ್ನು ಸ್ವಲ್ಪ ಸ್ವಲ್ಪವಾಗಿ ಹಾಕ್ಕೋತೀನಿ. ಈ ಅವಲಕ್ಕಿನ ತಕ್ಷಣ ನೆನೆಸ್ಬಿಟ್ಟು ಮಾಡಿದ್ರೆ ಒಂದು ಸ್ವಲ್ಪ ಉದುದ್ರಾಗೋದು ಕಷ್ಟ ಆಗಲ್ಲ, ಮೆತ್ತಗಾಗ್ಬಿಡುತ್ತೆ. ಸೊ ಅದಕ್ಕೆ ನಾವು ಒಂದು ಅರ್ಧ ಗಂಟೆ ಮುಂಚೆ ಇದನ್ನು ತೊಳೆದ್ಬಿಟ್ಟು ಇಟ್ಬಿಟ್ಟಿದ್ರೆ ನೀಟಾಗಿ ಅದು ಹದವಾಗಿ ಉದುದ್ರಾಗಿ ಆಗುತ್ತೆ. ಆವಾಗ ಇದನ್ನು ಹಾಕೋಬೋದು. ನೀವು ತಕ್ಷಣವೇ ಹಾಕ್ತೀರಾ ಅಂದರೆ ನೀರು ನೀರು ಇರುತ್ತೆ, ಸ್ವಲ್ಪ ಮೆತ್ತ ಮೆತ್ತಗಾಗುವಂಥ ಚಾನ್ಸಸ್ ಇರುತ್ತೆ. ಸೊ ನೆನೆಸಿ ಒಂದು ಅರ್ಧ ಗಂಟೆ ಬಿಟ್ಟರೆ ತುಂಬ ಚೆನ್ನಾಗಾಗತ್ತೆ ಉದುದ್ರಾಗಿ. ಸೊ ಇದನ್ನು ಹಾಕ್ಕೊಳ್ತಾ ಇದ್ದೀನಿ, ಹಾಕ್ಕೊಂಡಿದ್ದೀನಿ ಅವಲಕ್ಕಿ ಎಲ್ಲನೂ. ಇವಾಗ ನಾನು ಇದು ಹೇಳ್ತಾ ಇರೋದು ಒಂದು ಐದರಿಂದ ಆರು ಜನ ಅಳತೆಗೆ ಸಾಕಾಗತ್ತೆ. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋತಾ ಇದ್ದೀನಿ. ಅದಕ್ಕೆ ಎರಡು ಸ್ಪೂನು ಸಕ್ಕರೆನೂ ಕೂಡ ಹಾಕ್ಕೋತಿದ್ದೀನಿ, ಯಾಕೆಂದರೆ ಇದು ಟೇಸ್ಟು ಸಕ್ ಚೆನ್ನಾಗಿ ಕೊಡುತ್ತೆ. ಸಕ್ಕರೆನೂ ಹಾಕ್ಕೊಳ್ಳೋದ್ರಿಂದ ಟೊಮೆಟೊ ಹಾಕಿದ್ದೀವಲ್ಲ, ಹುಳಿ ಇರುತ್ತೆ. ಸೊ ಒಂದೆರಡು ಚಮಚ ಸಣ್ಣ ಟೇಬಲ್ ಸ್ಪೂನಲ್ಲಿ ಹಾಕ್ಕೊಂಡ್ರೆ ಅದು ಕೂಡ ಒಳ್ಳೆ ಟೇಸ್ಟನ್ನು ಕೊಡುತ್ತೆ.
ಇದನ್ನೆಲ್ಲನೂ ಒಟ್ಟಿಗೆ ಕೆದ್ಕೊಳ್ಳೋಣ. ನೋಡಿ, ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ ನಾನು ಇದಕ್ಕೆ. ಈ ತರಕಾರಿ ಎಲ್ಲ ಹಾಕೋದ್ರಿಂದ ನೀವು ತೆಂಗಿನಕಾಯಿ ಬೇಕಾದರೆ ಹಾಕ್ಬೋದು ಅಥವಾ ಹಾಕದೇನೆ ಇರ್ಬೋದು. ತೆಂಗಿನಕಾಯಿ ಕೂಡ ಬೇಕಾದ್ರೆ ಹಾಕಿ ಮಾಡ್ಬೋದು. ನಾನಿವತ್ತು ತೆಂಗಿನಕಾಯಿ ಇಲ್ಲದೆ ಹಾಗೆ ಹಾಕಿ ಮಾಡ್ತಾಯಿದ್ದೀನಿ, ಅದು ಟೇಸ್ಟ್ ಚೆನ್ನಾಗಿರುತ್ತೆ. ತೆಂಗಿನಕಾಯಿ ಹಾಕಿದ್ರೂ ಚೆನ್ನಾಗಿರುತ್ತೆ. ಇವಾಗೆಲ್ಲ ನೀಟಾಗಿ ಒಂದು ಸರಿ ಬೆರೆಸ್ಕೊಳ್ಳೋಣ ಎಲ್ಲನೂ ಹದವಾಗಿ. ಎಲ್ಲ ಕಡೆ ಒಂದೇ ಸಮ ಬೆರೆಸ್ಕೊಂಡ್ರೆ ನೀಟಾಗಿ ಅವಲಕ್ಕಿ ಚಿತ್ರಾನ್ನ ಅಂತ ಹೇಳ್ಬೋದು, ಅವಲಕ್ಕಿ ಬಾತ್ ಅಂತ ಹೇಳ್ಬೋದು. ಇದನ್ನು ಒಂದು ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡ್ಮೇಲೆ ಒಂದು ಐದು ನಿಮಿಷ ಮುಚ್ಚಳ ಮುಚ್ಚಿ ಸಿಮ್ಮಲ್ಲಿಟ್ಟು ಬೇಯಿಸ್ಕೊಳ್ಳೋಣ. ನೋಡಿ, ಇವಾಗ ಬೇಯಿಸಿದ್ದೀನಿ, ರೆಡಿಯಾಗಿದೆ. ನೋಡಿ, ಹದವಾಗಿ ಎಲ್ಲ ಕಡೆ ಒಂದೇ ಸಮ ಆಗಿದೆ. ಚಿತ್ರಾನ್ನ ಇವಾಗ ರೆಡಿ ಆಯಿತು. ಅವಲಕ್ಕಿ ಚಿತ್ರಾನ್ನ, ಅವಲಕ್ಕಿ ಬಾತ್ ಏನಂತೀರ ಸ್ನ್ಯಾಕ್ಸ್ಗೆ ತಿನ್ನೋಕ್ಕೆ ರೆಡಿ ಆಯಿತು. ಇದನ್ನು ನೀವು ಕ್ಯಾರೆಟು ಸ್ಲೈಸು, ಈರುಳ್ಳಿ ಸ್ಲೈಸು, ಟೊಮೆಟೊ ಸ್ಲೈಸು ಮತ್ತು ಸೌತೆಕಾಯಿ ಹೆಚ್ಕೊಂಡು ತಿನ್ಬೋದು. ಧನ್ಯವಾದ.